ಚಿತ್ರದುರ್ಗ ತಾಲೂಕಿನ ತುರುವನೂರು ಹೋಬಳಿಯ ಬೆಳಗಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೈಕಲ್ ಗ್ರಾಮದ 10ನೇ ತರಗತಿ ಓದ್ತಾ ಇರುವ ವಿದ್ಯಾರ್ಥಿ ಅಕ್ಷಯ್ ಅಂಬೇಡ್ಕರ್ ಬಗ್ಗೆ ವಿಚಾರ ತಿಳಿದುಕೊಂಡಿದ್ದಾನೆ. ತಂದೆ ತಾಯಿಗಿಂತ ಹೆಚ್ಚಾಗಿ ಅಂಬೇಡ್ಕರ್ ಅವರನ್ನ ಪ್ರೀತಿಸ್ತಾನೆ. 20 ಪುಟಗಳ ಕಾಲ ಅಂಬೇಡ್ಕರ್ ಅವರ ಬಗ್ಗೆ ಬರೆದಿದ್ದಾನೆ. ಹಾಡುಗಳು ಸಹ ಬರೆದಿದ್ದಾನೆ. ನಮ್ಮ ಭಾರತ ದೇಶಕ್ಕೆ ಸಂವಿಧಾನ ಬರೆದಂತಹ ಡಾಕ್ಟರ್ BR ಅಂಬೇಡ್ಕರ್ ಅವರು, ನಾನು ಶಾಲೆಗೆ ಹೋಗಲು ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಿಂದ ಮನೆಯಲ್ಲಿ ಸಹ ಅಂಬೇಡ್ಕರ್ ಅವರ ಭಾವಚಿತ್ರ ಇಟ್ಟು ಪೂಜಿಸ್ತಾನೆ. ಇದೇ ಪ್ರತಿದಿನ ತಂದೆ ತಾಯಿಗೆ ಕೈ ಮುಗಿಯದೆ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಕೈ ಮುಗಿತಾನೆ. ದಲಿತರ ಆಶಾಕಿರಣ, ಉದ್ಧಾರಕ ಎಂಬ ಪ್ರಸಿದ್ಧರಾಗಿದ್ದಾರೆ. ಅಂಬೇಡ್ಕರ್ ದಿನಾಚರಣೆ ಬಂದರೆ ಸಾಕು, ಈ ಕಾಲೋನಿಗೆ ಮತ್ತು ಅವರ ಮನೆಯಲ್ಲಿ ಸಡಗರ ಸಂಭ್ರಮವಾಗಿರುತ್ತೆ. ಅನೇಕ ಜನಗಳ ಸಂಬಂಧಿಕರನ್ನ ಕರೆಸಿ ಅವರ ಕುಟುಂಬದಲ್ಲಿ ಪ್ರತಿ ಹೆಣ್ಣು ಮಕ್ಕಳಿಗೆ ಸೀರೆ ಉಡುಗೊರೆಗಳನ್ನು ಕೊಡಿಸ್ತಾರೆ. ಅವರ ಮನೆಯಲ್ಲಿ ಪ್ರತಿದಿನವೂ ಕೂಡ ಅವರ ತಂದೆಗೆ ಪ್ರತಿಯೊಂದು ವಾಕ್ಯವೂ ಸಹ ಹೇಳಬೇಕು. ಅಂಬೇಡ್ಕರ್ ಅವರು ಬರೆದ ಸಿದ್ಧಾಂತವನ್ನು ಅವರ ಮನೆಯಲ್ಲಿ ಕೈಗೊಂಡು ನಡೀತಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, Chitradurga.
Ambedkar ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ ನಾನು. ಅವತ್ತು ಅಂಬೇಡ್ಕರ್ ಇರಲಿಲ್ಲ ಅಂದರೆ ಇವತ್ತು ನಾವು ಶಾಲೆಗೆ ಹೋಗೋಕೆ ಆಗ್ತಿದ್ದಿಲ್ಲ, ಶಾಲೆ ಏನು ಇರ್ತಿದ್ದಿಲ್ಲ ಅನ್ಕೊಂಬಿಡ್ರಿ. ಅವತ್ತು ಅಂಬೇಡ್ಕರ್ ಅನುಭವಿಸಿದೆಲ್ಲ ಕಷ್ಟ, ಅವ್ರು ಅನುಭವಿಸ್ತಿರೋದು, ಅವ್ರು ಅನುಭವಿಸಿದ್ದಕ್ಕೆ ಎಲ್ಲ ಇದಾದ್ರಿಂದ ಸಂವಿಧಾನ ಬರೆದ್ರು. ಸಂವಿಧಾನ ಬರೆದು ಎಲ್ಲ ಸ್ವಲ್ಪ ಒಳ್ಳೇದು ಮಾಡಿದರು, ಎಲ್ಲರಿಗೂ ಒಳ್ಳೇದು ಮಾಡಿದರು, ಎಲ್ಲ ಜಾತಿ ಭೇದ ಭಾವ ಎಲ್ಲ ಇದು ಮಾಡಿದರು. ಅವ್ರು ಇರಲಿಲ್ಲ ಅಂದಿದ್ರೆ ಇವತ್ತು ನಾವು ಭೂಮಿ ಮೇಲೆ ಬದುಕೋಕ್ಕೆ ಅರ್ಹತೆ ಇರಲಿಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು. ಅವ್ರು ಇದ್ದಿದ್ದಕ್ಕಿಂತ ನಾವು ಸ್ವಲ್ಪ ಇದಾದ್ವಿ, ನಮಗೂ ಶಿಕ್ಷಣ ಸಿಕ್ತು, ಶಾಲೆಗೆ ಹೋಗೋಕ್ಕೂ ಒಂದು ದಾರಿ ಸಿಕ್ತು. ಹಂಗಾಗಿ ಅಂಬೇಡ್ಕರ್ನ ಸ್ವಲ್ಪ, ಅಂಬೇಡ್ಕರ್ ನಮ್ಮ ಮನೆ ದೇವರಂತ ಪೂಜೆ ಮಾಡ್ತೀವಿ ನಾವು. ಅವರಂದರೆ ಅಷ್ಟಿಷ್ಟ ಎಲ್ಲರಿಗೂ. ಯಾಕಂದರೆ ಸಂವಿಧಾನ ಶಿಲ್ಪಿ, ಆ ಸಂವಿಧಾನ ಇದು ಮಾಡಿದರು. ಸಂವಿಧಾನ ಬರೆದಿದ್ದರಿಂದ ಮತ್ತು ಎಲ್ಲ ಜಾತಿಯವ್ರಿಗೂ ಒಳ್ಳೇದು ಮಾಡಿದರು. ಅವ್ರೇನು ಇಂಥ ಜಾತಿಗೆ ಇದು ಮಾಡಿದ್ದಾರೆ, ಇಂಥ ಜಾತಿಗೆ ಭೇದ ಮಾಡಿದ್ದಾರೆ ಅಂತೇನಿಲ್ಲ, ಎಲ್ಲ ಜಾತಿಗೂ ಒಂದೇ ಮಾಡಿದ್ದಾರೆ ಅಂಬೇಡ್ಕರ್. ಅಂಬೇಡ್ಕರ್ ಅಂದ್ರೆ ಎಲ್ಲರಿಗೂ ಇಷ್ಟ. ವಿದ್ಯಾಭ್ಯಾಸ ಮಾಡುವಾಗ ಸಾಕಷ್ಟು ಎದುರಾದವು ಆ ಸಂಕಷ್ಟಗಳು. ಅವರು ಏ ಏ ಏ ಇಲ್ಲಪ್ಪ ಭೀಮಾ, ನೀನು ಎದ್ದೋಗು, ಇನ್ನೊಂದು ಜಾತಿ ನೀನು, ನೀನೆಲ್ಲ ನಮ್ಮ ಪಕ್ಕದಾಗ ಕುಂತ್ಕೊಳಂಗಿಲ್ಲ ಅಂತಂತ ಅವರೆಲ್ಲ ಇದು ಮಾಡಿದ್ರೆ, ಅವ್ರ ಶಿಕ್ಷಕರಿಂದ ಸ್ವಲ್ಪ ಅವ್ರಿಗೂ ಒಂದು ಸ್ವಲ್ಪ ಖುಷಿಯಿಂದ ಹೋಗ್ತಿದ್ರು ಶಾಲೆಗೆ. ಅವ್ರು ಹೋಗ್ಬೇಕಾದಾಗ ಅಲ್ಲಿ ದಾರೀಲಿ ಏನೇನಾಗುತ್ತೆ ಅದೆಲ್ಲ ಬಂದು ಅವ್ರ ಅಮ್ಮನ ಹತ್ರ ಹೇಳ್ತಿದ್ರು. ಅದಕ್ಕೆ ಭೀಮಾ ಅಂದರೆ ಎಲ್ಲರಿಗೂ ಇಷ್ಟ. ಹಂಗಾಗಿ ಆ ಭೀಮಾ ಅವ್ರು ಸ್ಕೂಲಿಗೆ ಹೋಗ್ಬೇಕಾದಾಗ ಅಲ್ಲಿರೋ ಮಕ್ಕಳೆಲ್ಲ, ಏ ಭೀಮಾ ನೀನು ಸರ್ಕ ಇಲ್ಲಿ ಕುತ್ಕೊಂಬೇಡ, ಏ ನೀನು ಇನ್ನೊಂದು ಜಾತಿನೋ ಇಲ್ಲಿ ಕುತ್ಕೊಳಂಗಿಲ್ಲ ನೀನು ಅಂತ ಹೇಳ್ತಿದ್ರು. ಅದರಿಂದಾಗಿ ಅವ್ರ ಶಿಕ್ಷಕರು ಏ ಬಾರಪ್ಪ ಭೀಮಾ ಕುತ್ಕೋ ಬಾ ಅಂತೆಲ್ಲ ಹೇಳೋರು. ಅವ್ರು ಭಾಳ ಕಷ್ಟಪಟ್ಟು ಓದಿ ಆ ಸಂವಿಧಾನ ರಚನೆ ಮಾಡಿದರು. ಅದರಿಂದಾಗಿ ಇಷ್ಟ ಭೀಮಾ ಹೇಳಿ ನಾನು ಇಷ್ಟೇ ಇಷ್ಟ.